ಪಿಂಚಣಿದಾರರ ಸ್ವರ್ಗ, ಪ್ರವಾಸಿಗರ ನೆಚ್ಚಿನ ತಾಣ ಮೈಸೂರನ್ನ ಡ್ರಗ್ ಮುಕ್ತ ಮಾಡಲು ವಿಮುಕ್ತಿ ಹೆಸರಿನಲ್ಲಿ ಮೈಸೂರು ಪೊಲೀಸರು ಭಿನ್ನ ವಿಭಿನ್ನ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇದೀಗ ಡ್ರೋನ್ ಮುಖಾಂತರವಾಗಿ ಎಲ್ಲೆಲ್ಲಿ ಡ್ರಗ್ಸನ್ನು ಸಂಗ್ರಹ ಮಾಡಲಾಗ್ತದೆ, ಡ್ರಗ್ಸ್ನ ಸೇವನೆ ಮಾಡ್ತಾರೆ, ಮಾದಕ ವಸ್ತುಗಳನ್ನ ಪತ್ತೆ ಹಚ್ಚಲಿಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಪ್ರಮುಖವಾಗಿ ಮಾದಕ ದ್ರವ್ಯಗಳ ಮುಕ್ತ ಮಾಡಬೇಕು ಅಂತೇಳಿ ವಿಮುಕ್ತಿ ಹೆಸರಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈಗ ಡ್ರೋನ್ ಮುಖಾಂತರ ಕಾರ್ಯಾಚರಣೆ ಹೇಗೆ ಅಂತ?
ನಮ್ಮ ಮೈಸೂರು ಸಿಟಿಗೆ ನಮ್ಮ ಹತ್ರ ಐದು ಡ್ರೋನ್ ಇದೆ. ಐದು ಡ್ರೋನಲ್ಲಿ ಪ್ರತಿದಿನ ಏರಿಯಾ ವೈಸು ನಮ್ಮ ಡ್ರೋನು ಏನು ಹ್ಯಾಂಡ್ಲರ್ ಇದ್ದಾರೆ, ಅವ್ರ ಥ್ರೂ ನಾವು ಸರ್ವೆ ಮಾಡಿಸ್ತಾ ಇದ್ದೀವಿ. ಕೆಲವೊಂದು ಗಲ್ಲಿಗಳಲ್ಲಿ ಹೋಗೋಕ್ಕಾಗೋದಿಲ್ಲ, ಅಥವಾ ಮೇಲೆ ಟೆರೆಸ್ ಮೇಲೆ ಬೇರೆ ಏನಾದರೂ ಇರ್ಬೋದು, ಅಥವಾ ಸ್ಮೋಕ್ ಬರ್ತಾ ಇರೋದು ಇರ್ಬೋದು, ಆ ಥರ ಏನಾದರೂ ಇದೆ ಅಂತ ಹೇಳಿ ನಾವು ಪ್ರತಿ ಏರಿಯಾದಲ್ಲೂ ಕಾನ್ಸಂಟ್ರೇಟ್ ಮಾಡಿಕೊಂಡು ಥಿಕ್ಲಿ ಪಾಪ್ಯುಲೇಟೆಡ್ ಎಲ್ಲಿದೆ, ಎಲ್ಲಿ ರೀಚ್ ಆಗೋಕ್ಕಾಗೋದಿಲ್ಲ ಪ್ರತಿಯೊಂದು ಬಿಲ್ಡಿಂಗನ್ನು ಮತ್ತು ಸರ್ವೆ ಮಾಡ್ತಾ ಇದ್ದೀವಿ ನಾವು ಪ್ರತಿಯೊಂದು ಮನೆ ಮತ್ತು ಸ ಬಿಲ್ಡಿಂಗು. ಸೊ ಅದು ಆಗೋದಿಲ್ಲ, ಅಲ್ಲಿ ಡ್ರೋನ್ ಮುಖಾಂತರ ನಾವು ಅದನ್ನು ಮಾಡ್ತಾಯಿದ್ದೀವಿ.
ಯಾಕಂದರೆ ಇಂತಹ ಕೃತ್ಯಗಳಾಗುವಂಥದ್ದು ಜನನಿಬಿಡ ಪ್ರದೇಶಗಳಲ್ಲಿ, ಜನರು ಇಲ್ಲದೇ ಇರುವಂತಹ ಸ್ಥಳಗಳಲ್ಲಿ ಮತ್ತು ಪಾಳು ಬಿದ್ದಂತಹ ಸ್ಥಳಗಳಲ್ಲಿ, ಜನರೇ ಹೋಗೋಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ಡ್ರೋನ್ ಎಷ್ಟು ನಿಮಗೆ ಉಪಯುಕ್ತ ಆಗ್ತಾ ಇದೆ ಅದನ್ನ ಪತ್ತೆ ಹಚ್ಚಲಿಕ್ಕೆ?
ಫಸ್ಟ್ ಆಫ್ ಆಲ್ ಅದು ಡಿಟರೆಂಟ್. ಈಗ ಡ್ರೋನ್ ಬರ್ತಾ ಇದೆ, ಸರ್ವೆ ಆಗ್ತಾ ಇದೆ, ನಮ್ಮ ಏರಿಯಾದಲ್ಲಿ ಡ್ರೋನ್ ಓಡಾಡಿದೆ ಅಂದರೆ ಯಾರೋ ಏನೋ ತಪ್ಪು ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ಅವ್ರಿಗೆ ಭಯ ಇದ್ದೇ ಇರುತ್ತೆ. ಅದು ಬಿಟ್ಟು ನಮಗೆ ಏನಾದ್ರು ಅನ್ಯೂಶುವಲ್ ಏನಾದರೂ ಕಾಣಿಸಿದ್ರೆ ಅದನ್ನು ಸಹ ನಮಗೆ ಗೊತ್ತಾಗುತ್ತೆ. ಸೊ ಓವರ್ ಆಲ್ ಟೋಟಲಿ ನಮಗೆ ಡ್ರೋನ್ ಬಳಕೆ ಮಾಡ್ತಾ ಇರೋದ್ರಿಂದ ಹೆಲ್ಪ್ ಆಗ್ತಾ ಇದೆ.
ಈಗ ಡ್ರೋನ್ ಮುಖಾಂತರ ಯಾವ್ದಾದ್ರು ವಿಚಾರಗಳು ಗೊತ್ತಾದರೆ ಇಮಿಡಿಯೇಟಾಗಿ ಅಲ್ಲಿಗೆ ಪೊಲೀಸ್ ರಶ್ ಆಗೋದು ಅಂತಾಗುತ್ತಾ, ಏನಾಗ ಹೇಗಾಗುತ್ತೆ ಅಂತ?
ಡೆಫಿನೆಟ್ಲಿ ನಮಗೆ ಏನಾದರೂ ಅನ್ಯೂಶುವಲ್ ಥಿಂಗ್ಸು ಕಾಣಿಸ್ತು ಅಂದರೆ, ಟೆರೆಸ್ ಮೇಲೆ ಏನೋ ಒಂದು ಕಾ ಬೇರೆ ಇನ್ನೊಂದು ಬಿಲ್ಡಿಂಗ್ ಬಂದಿತ್ತು, ಒಂದು ಸ್ಮಾಲ್ ಕಟ್ಟಡ ಏನಾದರೂ ಕಟ್ಕೊಂಡಿದ್ರು ಮೇಲೆ, ಅಥವಾ ಎಲ್ಲಿ ನಮಗೆ ಹೋಗೋಕ್ಕಾಗೋದಿಲ್ಲ ಅಲ್ಲಿ ಕಂಜೆಸ್ಟೆಡ್ ಪ್ಲೇಸಸ್ ಇತ್ತು ಅಂತಂದರೆ ಅದನ್ನು ಸಹ ನಾವು ಮಾರ್ಕ್ ಮಾಡಿಕೊಂಡು ಅಲ್ಲಿ ನಮ್ಮ ಪೊಲೀಸು ಹೋಗ್ತಾ ಇದ್ದಾರೆ.
ಅಂದ್ರೆ ಈಗ ಡ್ರೋನ್ ಮುಖಾಂತರ ನೋಡಿಕೊಂಡು ಅಲ್ಲೇನೋ ಒಂದು ರೀತಿಯಾದಂತಹ ಅನ್ಯೂಶುವಲ್ ಆ್ಯಕ್ಟಿವಿಟಿಗಳಾಗ್ತಾ ಇದ್ರೆ ಇಮಿಡಿಯೇಟ್ ರೈಡ್ ಆಗುತ್ತೆ ಅಲ್ಲಿ ಅಂತ?
ಇಮಿಡಿಯೇಟ್ ರೇಡ್ಗಿಂತ ನಮಗೆ ಅದು ರೇಡ್ ಸಕ್ಸಸ್ ಆಗಬೇಕಾಗಿರೋದ್ರಿಂದ ನಾವು ಅದನ್ನು ಇನ್ಫಾರ್ಮೇಷನ್ ತೊಗೊಂಡು ಆಮೇಲೆ ಬೇರೆ ಟೀಮ್ ಹೋಗಿ ರೇಡ್ ಮಾಡ್ತಾರೆ.
ಇದ್ರ ಜೊತೆಗೆ ಮೇಡಮ್, ಟೆರೆಸ್ಗೆ ಮೇಲ್ಗಡೆ ಮಾದಕ ದ್ರವ್ಯ ಸೇವನೆ ಮಾಡುವಂಥವ್ರು ಹೆಚ್ಚಾಗಿ ಅಂಥ ಜಾಗಗಳನ್ನು ಸೆಲೆಕ್ಟ್ ಮಾಡ್ಕೋತಾರೆ, ಅದ್ರ ಮೇಲೂ ನಿಗಾ ಇಡಲಾಗ್ತಾ ಇದೆ ಅಂತ?
ಹೌದು, ಎಲ್ಲಿ ನಮಗೆ ಕಂಪ್ಲೇಂಟ್ಸ್ ಬರ್ತಾ ಇದೆ ಮತ್ತು ಎಲ್ಲೆಲ್ಲಿ ಸೇಲ್ ಇರ್ಬೋದು, ಅಥವಾ ಅಲ್ಲಿ ಹುಡುಗರು ಕೂತ್ಕೊಂಡು ಸಿಗರೇಟ್ ಸೇದ್ತಾ ಇರ್ಬೋದು, ಬೇರೆ ಏನೋ ಮಾಡ್ತಾ ಇರ್ಬೋದು, ಆ ಥರ ಏರಿಯಾಸ್ ಎಲ್ಲೆಲ್ಲಿ ಬಂದಿದೆ ಅಲ್ಲೂ ಸಹ ನಾವು ಡೇ ಟೈಮಲ್ಲಿ ಮತ್ತು ಸರ್ಪ್ರೈಸ್ ಚೆಕ್ಕನ್ನು ಮಾಡ್ತಾ ಇದ್ದೀವಿ ವಿತ್ ಡ್ರೋನ್.
ಅಂದರೆ ಡ್ರೋನ್ ಮುಖಾಂತರ ಡ್ರೋನ್ ವಿಜುವಲ್ಸ್ಗಳು ಇದುವರೆಗೆ ಯಾವ್ದಾದ್ರು ಸಕ್ಸಸ್ಫುಲ್ ಆಗಿದೆ ಮೇಡಮ್?
ಡ್ರೋನ್ ಮುಖಾಂತರನೇ ಮಾಡ್ತಾ ಇರೋದು.
ಏನಾದ್ರು ಮಾಹಿತಿಗಳು ಸಿಗ್ತಾ ಇದ್ವೆ ಅಂತ?
ಇಲ್ಲ, ನಮ್ಮದೇನು ವಿಮುಕ್ತಿ ಅಂತ ಹೇಳಿ ನಮ್ಮದು ವಾಟ್ಸಪ್ ನಂಬರ್ ಏನು ಕೊಟ್ಟಿದ್ದೀವಿ, ಸಾಕಷ್ಟು ಜನ ಅದಕ್ಕೆ ಮೆಸೇಜ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ಕಂಪ್ಲೇಂಟ್ಸ್ ಬರುತ್ತೆ ಅದನ್ನು ನಾವು ಒಂದು ಟೀಮ್ ಮಾಡಿಬಿಟ್ಟು ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ತುಂಬ ಹೆಲ್ಪ್ ಆಗ್ತಾ ಇದೆ. ಅಂದರೆ ಪಕ್ಕದ ಮನೇಲಿ ಏನಾಗ್ತಾ ಇದೆ ಅಂಥೇಳಿ ಅವರಿಗೆ ಗೊತ್ತಿರಲಿಲ್ಲ ಕೆಲವು ಜನಕ್ಕೆ. ಈಗ ಎನಿ ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಅವರು ಅದನ್ನು ಕಳಿಸ್ತಾ ಇದ್ದಾರೆ. ಸೊ ಅದರಿಂದ ನಾವು ಎರಡು ಮೂರು ರೇಡ್ ಮಾಡಿದ್ದೀವಿ ಇವಾಗ.
ಅಂದರೆ ಮೈಸೂರು ಸೇಫ್ ಪ್ಲೇಸು, ಏನು ಮಾಡೋದು ನಡೆಯುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಕಾರ್ಯಾಚರಣೆಗಳು ಕೆಲವರು ಮಾದಕ ದ್ರವ್ಯಗಳ ಸಂಗ್ರಹಣೆ ಇರ್ಬೋದು, ಮಾರಾಟ ಇರ್ಬೋದು, ಸೇವನೆ ಮಾಡ್ತಾಯಿದ್ರು ಅಂಥವ್ರಿಗೆ ಏನು ಎಚ್ಚರಿಕೆಯನ್ನು ಕೊಡ್ತೀನಿ?
ಏನೂ ಗೊತ್ತಾಗೋದಿಲ್ಲ ಅಂತ ಹೇಳಿ ಮಾಡಿದರೆ ಡೆಫಿನೆಟ್ಲಿ ಸಿಕ್ಕಾಕೊಂಡೇ ಹಾಕೋತಾರೆ. ಬಟ್ ನಮ್ಮ ಇನ್ಸ್ಪೆಕ್ಟರ್ಸು ಆ್ಯಂಡ್ ಎ ಸಿ ಪಿಸು ಪ್ರತಿಯೊಂದು ಏರಿಯಾಗೆ ಹೋಗ್ಬಿಟ್ಟು ಪ್ರತಿಯೊಂದು ಮನೆ ಮತ್ತು ಪ್ರತಿಯೊಂದು ಏನು ಬಿಲ್ಡಿಂಗ್ ಇರ್ಬೋದು ಅಥವಾ ಫ್ಯಾಕ್ಟ್ರೀಸ್ ಇರ್ಬೋದು, ಅದ್ರದ್ದೆಲ್ಲ ಲೆಕ್ಕ ತಗೋತಾ ಇದ್ದಾರೆ. ಇದ್ರ ಜೊತೆಗೆ ಏನು ಮನೆ ಮನೆಗೆ ಕಾನ್ಸೆಪ್ಟ್ ಅಂತ ಇದೆ, ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಮತ್ತು ನಿರಂತರವಾಗಿ ಇದೇ ರೀತಿ ಕೃತ್ಯದಲ್ಲಿ ತೊಡ್ಕೊಂಡಿದ್ರೆ ಗಡಿಪಾರು ಮಾಡುವಂಥದ್ದು, ಈ ರೀತಿಯಾದಂತಹ ಕಠಿಣ ಕ್ರಮಕ್ಕೆ ಪೊಲೀಸ್ ಮುಂದಾಗುತ್ತಾ?
ನಮ್ಮ ಮೈಸೂರು ಸಿಟಿಗೆ ಸಂಬಂಧಪಟ್ಟಂತೆ ನಾವು ಐವತ್ತು ಜನರ ಮುನ್ ಮೇಲೆ ಗಡಿಪಾರು ಮಾಡಿದ್ದೀವಿ. ಅದರಲ್ಲಿ ಹದಿನಾರು ಜನ ಪೆಡ್ಲರ್ಸ್ಗೆ ನಾವು ಗಡಿಪಾರು ಮಾಡಿದ್ದೀವಿ.
ಮುಂದೆ
ಮುಂದೆನೂ ಕಂಟಿನ್ಯೂ ಆಗುತ್ತೆ. ನಾವು we are only concentrating on peddlers ಮತ್ತು ಯಾರು ಸಪ್ಲೈ ಮಾಡ್ತಾ ಇದ್ದಾರೆ ಮೈಸೂರು ಸಿಟಿಗೆ. ಸೊ ಅದರಲ್ಲಿ ಆಲ್ರೆಡಿ ನಾವು ಡೇ ಟು ಡೇ ಬೇಸಿಸಲ್ಲಿ we are concentrating only on drugs. So ಇನ್ನು ಮುಂದೆನೂ ಅದು ಕಾರ್ಯಾಚರಣೆ ಮುಂದೆ ವರಿಯುತ್ತೆ. ಮತ್ತು ಯಾವುದೇ ಒಂದು ಕೇಸ್ ಇರಲಿ, ಎರಡು ಕೇಸ್ ಇರಲಿ, ಅವ್ರನ್ನೂ ಸಹ ನಾವು ಗಡಿಪಾರು ಮಾಡ್ತಾ ಇದ್ದೀವಿ.
ಅಂದರೆ ವಿಮುಕ್ತಿ ಹೆಸರಿನಲ್ಲಿ ಮೈಸೂರನ್ನ ಡ್ರಗ್ ಮುಕ್ತ ಮಾಡೋದು ಪೊಲೀಸರ ಉದ್ದೇಶವ.
We have taken oath that Mysuru ಸಿಟಿನ ಡ್ರಗ್ ಮುಕ್ತಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಆಫೀಸರ್ಸು ಸಿಬ್ಬಂದಿಯವರು ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ. We hope so.
ಇದು ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಅವರ ಸ್ಪಷ್ಟವಾದಂತಹ ಮಾತುಗಳು. ಡ್ರಗ್ ಮುಕ್ತ ಮೈಸೂರು ಮಾಡೋದು ನಮ್ಮ ಪಣ. ಹೀಗಾಗಿ ನಾವು ಈ ಬಗ್ಗೆ ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಖಂಡಿತವಾಗಿಯೂ ಮೈಸೂರನ್ನ ಡ್ರಗ್ ಮುಕ್ತ ಮಾಡ್ತೇವೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.